ರಾಜ್ಯ ಬಿಜೆಪಿಯ ಘಟಾನುಘಟಿ ನಾಯಕರು ಧರ್ಮಸ್ಥಳಕ್ಕೆ ಬಂದು ಸಮಾವೇಶ ಮಾಡಿದ್ದಾರೆ. ಆದರೆ ಇಡೀ ಸಮಾವೇಶದ ಟಾರ್ಗೆಟ್ ಒಬ್ಬ ಯೂಟ್ಯೂಬರ್ ಆಗಿದ್ದ ಹಾಗೆ ಕಾಣ್ತು. ಸಮೀರ್ ಎಂಬ ಯೂಟ್ಯೂಬರ್ ಯುವಕನೊಬ್ಬನನ್ನ ಇಷ್ಟು ದೊಡ್ಡ ಪಕ್ಷದ ನಾಯಕರೆಲ್ಲರೂ ಸೇರ್ಕೊಂಡು ದೂಷಿಸಲು ಧರ್ಮಸ್ಥಳದವರೆಗೆ ಬರಬೇಕಿತ್ತ ಅನ್ನೋ ಸಂಶಯ ಕಾಡುವಷ್ಟು ಬಿಜೆಪಿ ಮುಖಂಡರು ಸಮೀರ್ ಬಗ್ಗೆ ತಲೆ ಕೆಡಿಸಿಕೊಂಡ ಹಾಗೆ ಕಾಣ್ತು. ಅಥವಾ ಮುಸ್ಲಿಂ ದ್ವೇಷ ಹರಡುವ ಉದ್ದೇಶದಿಂದಲೇ ಪದೇ ಪದೇ ಸಮೀರ್ ಹೆಸರನ್ನ ಉಲ್ಲೇಖ ಮಾಡ್ತಿದ್ರು. ಜೊತೆಗೆ ಸಾಹಿತಿ ಬಾನು ಮುಷ್ತಾಕ್ ವಿರುದ್ಧವೂ ಹಲವು ಬಿಜೆಪಿ ನಾಯಕರು ಹರಿಹಾಯ್ದ್ರು. ಆದ್ರೆ ಧರ್ಮಸ್ಥಳದಲ್ಲಿ ಬಂದು ಬಾನು ಮುಷ್ತಾಕ್ ಮತ್ತು ಸಮೀರ್ ಬಗ್ಗೆ ಇಷ್ಟೆಲ್ಲ ಮಾತಾಡ್ಬೇಕಿತ್ತ? ಅವರದ್ದೇ ಸಂಘ ಪರಿವಾರದ ನಾಯಕ ತಿಮರೋಡಿ ಮಹೇಶ್ ಶೆಟ್ಟಿ ನಿನ್ನೆಯಷ್ಟೇ ಬಿಜೆಪಿ ನಾಯಕರಿಗೆ ಹಲವು ಪ್ರಶ್ನೆ ಕೇಳಿದ್ರು. ನೀವು ಬರ್ತಿರೋದು ಧರ್ಮ ರಕ್ಷಣೆಗಲ್ಲ, ಅಧರ್ಮ ರಕ್ಷಣೆಗೆ, ಅತ್ಯಾಚಾರಿಗಳ ರಕ್ಷಣೆಗೆ ಅಂತ ಗುಡುಗಿದ್ರು. ಧರ್ಮಸ್ಥಳದ ವಿಷಯದಲ್ಲಿ ನಿಜವಾಗಿ ಬಿಜೆಪಿ ಮಾಡಿದ್ದೇನು ಅಂತ ದಾಖಲೆ ತೋರಿಸಿ ಕೇಳಿದ್ರು. ಆದರೆ ಸೋಮವಾರ ಧರ್ಮಸ್ಥಳಕ್ಕೆ ಬಂದ ಬಿಜೆಪಿ ನಾಯಕರಲ್ಲಿ ತಿಮರೋಡಿ ಪ್ರಶ್ನೆಗಳಿಗೆ ಉತ್ತರಿಸುವ, ಅವರನ್ನ ಟೀಕಿಸುವ, ಅವರ ವಿರುದ್ಧ ಟೀಕಾ ಪ್ರಹಾರ ಮಾಡಿದ ಬಿಜೆಪಿ ನಾಯಕರು ಇಲ್ವೇ ಇಲ್ಲ ಅನ್ನುವಷ್ಟು ಕಡಿಮೆ ಇದ್ರು. ಯಾಕೆ ಹೀಗೆ? ಯಾಕೆ ಸಮೀರ್ ಮತ್ತು ಬಾನು ಮುಷ್ತಾಕ್ ವಿರುದ್ಧ ವಾಗ್ದಾಳಿ ಮಾಡಿದಷ್ಟು ಸುಲಭ ಅಲ್ವಾ ತಿಮರೋಡಿ ಮಹೇಶ್ ಶೆಟ್ಟಿ ವಿರುದ್ಧ ಟೀಕೆ ಮಾಡೋದು? ತಿಮರೋಡಿ ಪ್ರಶ್ನೆಗಳಿಗೆ ತಿರುಗೇಟ್ ಕೊಡೋದಕ್ಕೆ ಬಿಜೆಪಿ ನಾಯಕರಿಗೆ ಸಾಧ್ಯ ಇರ್ಲಿಲ್ವಾ? ಹಿಂದೂ ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳಕ್ಕೆ ಬಂದಿದ್ದೇವೆ ಅಂತ ಭಾಷಣ ಬಿಗಿತಾ ಇದ್ದ ಬಿಜೆಪಿ ನಾಯಕರು ತಮ್ಮ ತಮ್ಮೊಳಗಿನ ಭಿನ್ನಮತವನ್ನೇ ಬಚ್ಚಿಡಲಾಗದೆ ಹೋಗಿದ್ದಕ್ಕೂ Dharmasthala ಸಮಾವೇಶ ಸಾಕ್ಷಿಯಾಯಿತು. Dharmasthala ವಿರುದ್ಧದ ಷಡ್ಯಂತ್ರ ಖಂಡಿಸಿ Dharmasthala ಪ್ರಕರಣದ ಸಂಪೂರ್ಣ ತನಿಖೆ ಎನ್ಐಎಗೆ ವಹಿಸುವಂತೆ ಆಗ್ರಹಿಸಿ ಬಿಜೆಪಿ ನಡೆಸಿದ Dharmasthala ಚಲೋ ವೇಳೆ ನಾಯಕರೊಳಗೆ ಏನೋ ತಾಕಲಾಟ ಇದೆ ಅನ್ನೋದು ಬಯಲಿಗೆ ಬಂತು. Dharmasthala ವಿಚಾರವಾಗಿ ಸಮಾವೇಶ ನಡೆದಾಗ ಅಲ್ಲಿ ಮಾತಾಡೋಕೆ ಕರಾವಳಿ ಭಾಗದ ಬಿಜೆಪಿ ನಾಯಕರಿಗೆ ಅವಕಾಶ ಸಿಗದೆ ಹೋಗಿತ್ತು. Dharmasthala ವಿಷಯವಾಗಿ ವಿಧಾನಸಭೆಯಲ್ಲಿ ನಿಲುವಳಿ ಮಂಡಿಸಿದ್ದವರೇ ಶಾಸಕ ಸುನಿಲ್ ಕುಮಾರ್. ಆದರೆ ಸಮಾವೇಶದಲ್ಲಿ ಮಾತಾಡೋಕೆ ಅವರಿಗೆ ಅವಕಾಶವನ್ನೇ ನೀಡಿರಲಿಲ್ಲ. ಅವರು ವೇದಿಕೆಯ ಎಡಗಡೆಯಲ್ಲಿ ಕುಳಿತಿರ್ಬೇಕಾಯ್ತು. ಹಲವು ಪ್ರಮುಖ ನಾಯಕರಿಗೆ ಭಾಷಣಕ್ಕೆ ಅವಕಾಶ ಸಿಗದೆ ಅವರೆಲ್ಲ ಸಮಾವೇಶದಿಂದ ಹೊರ ಹೋದ್ರು ಅನ್ನೋ ವಿಚಾರ ಬಹಿರಂಗಗೊಂಡಿದೆ. ಉತ್ತರ ಕನ್ನಡ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೂ ಭಾಷಣಕ್ಕೆ ಅವಕಾಶ ಸಿಗಲಿಲ್ಲ. ಅವರು ಭಾಷಣ ಮಾಡದೆ ಹೊರ ಹೋದ್ರು. ಹಾಗೆ ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದ ಗೌಡ್ರಿಗೂ ಭಾಷಣ ಮಾಡೋಕೆ ಅವಕಾಶ ಸಿಗಲಿಲ್ಲ. ಅವರು ಜನರ ಕಡೆಗೆ ಕೈ ಬೀಸಿ ಹೊರ ಹೋಗ್ಬೇಕಾಯ್ತು. ಬಿಜೆಪಿ ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರಿಗೂ ಭಾಷಣ ಮಾಡೋಕೆ ಅವಕಾಶ ಸಿಗಲಿಲ್ಲ. ಸಂಸದ ತೇಜಸ್ವಿ ಸೂರ್ಯಗೂ ಭಾಷಣಕ್ಕೆ ಅವಕಾಶ ನೀಡಲಿಲ್ಲ. ಅವರು ವೇದಿಕೆಯಲ್ಲಿ ಕುಳಿತಿರೋದಕ್ಕೆ ಸೀಮಿತರಾಗಿದ್ರು. ಮುಖ್ಯವಾಗಿ Dharmasthala ಸುತ್ತಲಿನ ಶಾಸಕರುಗಳಿಗೆ ಸಮಾವೇಶದಲ್ಲಿ ಭಾಷಣಕ್ಕೆ ಅವಕಾಶ ನೀಡಲಿಲ್ಲ ಅನ್ನೋದು ಬಿಜೆಪಿಯೊಳಗಿನ ಆಂತರಿಕ ಅವಾಂತರವನ್ನ ಬಯಲು ಮಾಡಿತು. ಧರ್ಮಸ್ಥಳಕ್ಕೆ ಬಂದ ಬಿಜೆಪಿ ನಾಯಕರು ಎಸ್ಐಟಿ ತನಿಖೆಯನ್ನೂ ವಿರೋಧಿಸಲ್ಲ ಅಂತಾರೆ. ಸೌಜನ್ಯ ಮನೆಗೆ ಭೇಟಿ ನೀಡಿ ಆಕೆಗೆ ನ್ಯಾಯ ಸಿಗಬೇಕು, ನಾವು ಆ ಕುಟುಂಬದ ಜೊತೆಗಿದ್ದೀವಿ ಅಂತಾನೂ ಹೇಳ್ತಾರೆ. ಆದರೆ ಜೊತೆ ಜೊತೆಗೆ ಧರ್ಮಸ್ಥಳದಲ್ಲಿ ಎಸ್ಐಟಿ ತನಿಖೆ ನಡೀತಿರೋದ್ರ ವಿರುದ್ಧವೇ ಹೇಳಿಕೆ ಕೊಡ್ತಾರೆ, ಜಾಥಾ ಮಾಡ್ತಾರೆ, ತನಿಖೆಗೆ ಆದೇಶಿಸಿದ ರಾಜ್ಯ ಸರ್ಕಾರದ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ. ಹಾಗಾದ್ರೆ ಬಿಜೆಪಿಯ ನಿಜವಾದ ಉದ್ದೇಶ ಏನು? ಇದೆಂತಹ ದ್ವಂದ್ವ? ಯಾಕೆ ಈ ನಾಟಕ? ಸಮಾವೇಶದಲ್ಲಿ ಮಾತಾಡಿದ ನಾಯಕರು Dharmasthala ಪ್ರಕರಣವನ್ನ ಎನ್ಐಎ ತನಿಖೆಗೆ ವಹಿಸುವಂತೆ ಆಗ್ರಹಿಸಿದ್ರು. ಬೆಂಗಳೂರು ಹಾಗೂ ರಾಜ್ಯದ ಹಲವು ಬಿಜೆಪಿ ಶಾಸಕರುಗಳ ನೇತೃತ್ವದಲ್ಲಿ ಸಾವಿರಾರು ಕಾರ್ಯಕರ್ತರುಗಳು ತಂಡೋಪತಂಡವಾಗಿ ನೂರಾರು ವಾಹನಗಳಲ್ಲಿ ಧರ್ಮಸ್ಥಳಕ್ಕೆ ಆಗಮಿಸಿ ಮಧ್ಯಾಹ್ನ ನಡೆದ ಸಮಾವೇಶದಲ್ಲಿ ಭಾಗಿಯಾದರು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಪ್ರತಿಪಕ್ಷ ನಾಯಕರುಗಳಾದ ಆರ್ ಅಶೋಕ್ ಮೊದಲಾದವರು Dharmasthala ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ಖಂಡಿಸಿದ್ದಲ್ಲದೆ ಪ್ರಕರಣವನ್ನ ಎನ್ಐಎಗೆ ವಹಿಸಬೇಕು ಅಂತ ಒತ್ತಾಯಿಸಿದ್ರು. ಪ್ರಹ್ಲಾದ್ ಜೋಶಿ ಮಾತಾಡಿ, Dharmasthala ಐತಿಹಾಸಿಕ ಸ್ಥಳ, ಪವಿತ್ರ ಭೂಮಿ, ಧರ್ಮದ ಸ್ಥಾನ. ಧರ್ಮಸ್ಥಳದ ಹೆಸರಿಗೆ ಕಪ್ಪು ಚುಕ್ಕೆ ಹಚ್ಚೋಕೆ ಪಣತೊಟ್ಟ ಕಾಣದ ಕೈಗಳು ಇಂದು ಹೆದರಿವೆ. Dharmasthala ವಿರುದ್ಧದ ಷಡ್ಯಂತ್ರ ಪ್ರಕರಣ ಎನ್ಐಎಗೆ ವಹಿಸಬೇಕು ಅಂತ ಆಗ್ರಹಿಸಿದ್ರು.
ಯಾರೇನೇ ಪ್ರಯತ್ನ ಮಾಡಲಿ, ನಿಮಗೆ ಅಣ್ಣಪ್ಪನ ಆಶೀರ್ವಾದ ಇದೆ, ಮಂಜುನಾಥನ ಅನುಗ್ರಹ ಇದೆ, ಇಷ್ಟೊಂದು ಜನರ ಭಕ್ತರ ಬೆಂಬಲ ಇದೆ. ಇಲ್ಲೆಲ್ಲದರ ಸಲುವಾಗಿ ಇದರ ಎಲ್ಲದರ ಜೊತೆಗೆ ಮೇಲೆ ಮೋದಿ ಸರ್ಕಾರ ಇದೆ ಅನ್ನುವಂತಹ ಸಂಗತಿಯನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ.
ಹಿಂದೂ ವಿರೋಧಿ ಸರ್ಕಾರಕ್ಕೆ ಪಾಠ ಕಲಿಸೋಕೆ Dharmasthala ಚಲೋ ಆರಂಭಿಸಲಾಗಿದೆ. Dharmasthala ವಿಚಾರದಲ್ಲಿ ಒಂದು ತಿಂಗಳಿಂದ ನಿತ್ಯ ಅಪಪ್ರಚಾರ ನಡೀತಾ ಇದೆ. Dharmasthala ವಿಚಾರಕ್ಕೆ ಎಸ್ಐಟಿ ತನಿಖೆ ವೇಳೆ ನಾವು ಸ್ವಾಗತ ಮಾಡಿದ್ವಿ, ಆದ್ರೆ ಅಪಪ್ರಚಾರ ಆಗ್ತಾ ಇದ್ರೆ ಸರ್ಕಾರ ತಡೆಯತ್ತೆ ಅಂತ ಅಂದ್ಕೊಂಡ್ವಿ, ಆದ್ರೆ ಮಾಡ್ಲಿಲ್ಲ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿದ್ರು. Dharmasthala ಕೋಟ್ಯಾಂತರ ಭಕ್ತರನ್ನ ಹೊಂದಿರುವ ಪುಣ್ಯಕ್ಷೇತ್ರ, ಯಾರೋ ದೂರು ಕೊಟ್ಟಿದ್ದಕ್ಕೆ ತನಿಖೆ ಮಾಡೋಕೆ ಶುರು ಮಾಡಿದ್ರು ಅಂತ ಅವರು ಟೀಕಿಸಿದ್ರು.
ಧರ್ಮಸ್ಥಳದ ವಿಚಾರದಲ್ಲಿ ಕಳೆದ ಒಂದು ತಿಂಗಳಿಂದ ದಿನನಿತ್ಯ ಅಪಪ್ರಚಾರ ನಡೀತಾ ಇದೆ, ದಿನನಿತ್ಯ ಅಪಪ್ರಚಾರ ನಡೀತಾ ಇದೆ. ನಾವು ಕೂಡ ಕಳೆದ ಒಂದು ತಿಂಗಳಿಂದ ಬಹಳ ತಾಳ್ಮೆಯಿಂದ ಎಲ್ಲವನ್ನೂ ಕೂಡ ನಾವು ನೋಡ್ತಾ ಇದ್ವಿ. ಏನ್ ಹೇಳಿದ್ರು ನಮ್ಗೆ ಭಾರತೀಯ ಜನತಾ ಪಾರ್ಟಿ SIT ಘೋಷಣೆ ಮಾಡಿದಾಗ ನಾವು ಅದನ್ನ ಸ್ವಾಗತ ಮಾಡಿದ್ವಿ. ಹೌದು ಸ್ವಾಮಿ ಸಿದ್ದರಾಮಯ್ಯನವರೇ, ನೀವು SIT ಘೋಷಣೆ ಮಾಡಿದಾಗ ನಾವು ಸ್ವಾಗತ ಮಾಡಿದ್ವಿ. ನಾವು ನಿರೀಕ್ಷೆ ಮಾಡಿದ್ವಿ. ರಾಜ್ಯ ಸರ್ಕಾರ ಇವತ್ತು ಪ್ರಾಮಾಣಿಕತೆಯಿಂದ ನಡೆದುಕೊಳ್ತಾ ಇದೆ, ರಾಜ್ಯ ಸರ್ಕಾರ ಪ್ರಾಮಾಣಿಕತೆಯಿಂದ ನಡ್ಕೊಳ್ತಾ ಇದೆ. ಧರ್ಮಸ್ಥಳದ ವಿಚಾರದಲ್ಲಿ ಅಪಪ್ರಚಾರ ನಡೀತಾ ಇರಬೇಕಾದ್ರೆ ಅಪಪ್ರಚಾರನ ತಡಿತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತದೆ ಅಂತೇಳಿ ನಾವು ಕೂಡ ತಾಳ್ಮೆಯಿಂದ ಕಾಯ್ತಾ ಇದ್ವಿ. ಆ ಅಯೋಗ್ಯ ಬಂದಿರತಕ್ಕಂತ ಹಿನ್ನೆಲೆಯನ್ನು ಕೂಡ ಅರ್ಥ ಮಾಡ್ಕೊಳ್ದೇನೆ ಇವತ್ತು ರಾಜ್ಯ ಸರ್ಕಾರ ಎಷ್ಟು SIT ಘೋಷಣೆ ಮಾಡ್ತಲ್ಲ, ನಿಮ್ಗೆ ಭಗವಂತ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯನಾ? ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯನಾ?
ನಮ್ಮ ಪೊಲೀಸರ ಮೇಲೆ ನಮಗೆ ನಂಬಿಕೆ ಇದೆ, ಆದರೆ ಈ ಪ್ರಕರಣದಲ್ಲಿ ಕಾಣದ ಕೈಗಳು ಕೆಲಸ ಮಾಡ್ತಿವೆ, ರಾಜಕೀಯ ನಡೀತಿದೆ ಅಂತ ಸಿಟಿ ರವಿ ಹೇಳಿದ್ರು. ಎಸ್ಐಟಿ ಕೆರೆಯಲ್ಲಿ ಮೀನ್ ಹಿಡಿತಿದೆ, ತಿಮಿಂಗಲಗಳನ್ನ ಹಿಡಿತಿಲ್ಲ ಅಂತ ಆರ್ ಅಶೋಕ್ ಟೀಕಿಸಿದ್ರು. ಸಿದ್ದರಾಮಯ್ಯನವರ ಸುತ್ತ ನಕ್ಸಲ್ ಗ್ಯಾಂಗ್ ಸೇರಿಕೊಂಡಿದೆ, ಹೆಗ್ಗಡೆಯವರ ಕುಟುಂಬ ಚಿತ್ರಹಿಂಸೆ ಅನುಭವಿಸುವಂತಾಗಿದೆ ಅಂತ ಅಶೋಕ್ ಹೇಳಿದ್ರು. ಸಮಾವೇಶಕ್ಕೂ ಮೊದಲು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಎಲ್ಲಾ ನಾಯಕರು, ಶಾಸಕರುಗಳು ಬೆಳಿಗ್ಗೆಯೇ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.